ಅಲ್ಲಂಪುರ ಗ್ರಾಮದ ನಿವಾಸಿ ಓಂಕಾರಮೂರ್ತಿ ಬಿನ್ ಚಿಕ್ಕಯ್ಯ ಎಂಬ ಬಡ ದಲಿತ ವ್ಯಕ್ತಿಯ ಅಪಹರಣ, ಮಾರಣಾಂತಿಕ ಹಲ್ಲೆ ಪ್ರಕರಣಕ್ಕೆ ಸಂಬಂಧಿಸಿದ ಆರೋಪಿಗಳನ್ನು ನಲವತ್ತೈದು ದಿನಗಳು ಕಳೆದರೂ ಬಂಧಿಸಿಲ್ಲ, ಉನ್ನತ ತನಿಖೆಗೆ ಒಳಪಡಿಸಿಲ್ಲ. ರಾಜಾರೋಷವಾಗಿ ತಿರುಗಾಡಿಕೊಂಡು ಸಾಕ್ಷಿ ನಾಶಪಡಿಸಲು ಪೊಲೀಸರು ನೇರ ಸಹಕಾರ ನೀಡುತ್ತಿದ್ದಾರೆ ಎಂದು ಆರೋಪಿಸಿ ದಲಿತ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಆಜಾದ್ ಪಾರ್ಕ್ ವೃತ್ತದಲ್ಲಿ ಪ್ರತಿಭಟನೆ ನಡೆಸಿದರು.
ಇಪ್ಪತ್ತೆಂಟನೇ ತಾರೀಕು ಐದನೇ ತಿಂಗಳು ಇಪ್ಪತ್ತೆಂಟನೇ ತಾರೀಕು ಓಂಕಾರ ಮೂರ್ತಿಯನ್ನ ಕಾರಲ್ಲಿ ಕಿಡ್ನಾಪ್ ಮಾಡ್ಬಿಟ್ಟು ಅವ್ರ ಮೇಲೆ ಮಾರಣಾಂತಿಕ ಹಲ್ಲೆಯನ್ನ ಮಾಡ್ತಾರೆ. ಆ ಓಂಕಾರ ಮೂರ್ತಿ ಸತ್ತೋದ ಅಂತ ಹೇಳಿ ಕಾರ್ನ ತಗೊಂಬಂದು ರಸ್ತೆ ಬದಿಗೆ ಬಿಟ್ಟು ಹೋಗ್ತಾರೆ ಸುಮಾರು ಎಂಟು ಮುಕ್ಕಾಲಿಗೆ. ಇದೇ ಚಿಕ್ಕಮಗಳೂರು ಗ್ರಾಮದ ಚಿಕ್ಕಮಗಳೂರು ನಗರದ ಪಕ್ಕದಲ್ಲಿರ್ತಕ್ಕಂಥ ಅಲ್ಲಂಪುರ ಗ್ರಾಮ. ಈ ರೌಡಿಗಳು ಅವರನ್ನ ಕಾರಲ್ಲಿ ಕಿಡ್ನಾಪ್ ಮಾಡಿದ ಒಬ್ಬ ರೌಡಿಗಳನ್ನ ಅವನ ಹೆಸರು ಹೇಳ್ತಾನ ಅವನು. ಈತ ನನ್ನನ್ನ ಕಾರಿಂದ ಬಂದು ಎತ್ಕೊಂಡು ಹೋದಂತ ಒಬ್ಬ ರೌಡಿಯನ್ನ ಹೆಸರು ಹೇಳ್ತಾನೆ. ಯಾಕೆ ಪೊಲೀಸ್ ನಿನ್ನ ಅವ್ನು ಬಂತಿಲ್ಲ, ಯಾಕೆ ಬಂತಿಲ್ಲಪ್ಪ? ನಮ್ ಚಂದ್ರು ಹೇಳ್ದಂಗೆ ಅವ್ರು ಅರೆಸ್ಟ್ ಮಾಡೋದು ಬೇಡ. ದಯಮಾಡಿ ಆ ರೌಡಿಗೆ ಈ ಮಾಧ್ಯಮದ ಮುಖಾಂತರ, ನಾನು ಈ ಧ್ವನಿ ಧ್ವನಿವರ್ಧಕ ಮುಖಾಂತರ ಆ ರೌಡಿಗೆ ನಾನು ಮನವಿಯನ್ನು ಮಾಡ್ತೀನಿ. ಸ್ವಾಮಿ, ಆ ಅಡಿಷನಲ್ ಎಸ್ ಪಿ ಮಕ್ಕಳು ಯಾರನ್ನಾರು ಇದ್ರೆ ದಯಮಾಡಿ ಅವ್ರಿಗೆ ಒಂದ್ ಸ್ವಲ್ಪ ಬುಲ್ಡೆ ಬಿಚ್ಚಪ್ಪ ಏನಾರು. ಹ್ಞೂ, ಯಾಕೆಂದ್ರೆ ಇಲ್ಲಿ ಬಡವ್ರ ಮಕ್ಳಿಗೆ ರಕ್ತ ಬರಲ್ಲ, ಎಸ್ ಪಿ ಮಕ್ಕಳಿಗೆ ರಕ್ತ ಬರುತ್ತೆ ಅನ್ನೋದಾದ್ರೆ ಅವ್ರ ದೇವರು ನಾವು ಮನುಷ್ಯರು ಅನ್ನೋದು ಪ್ರೂವ್ ಆಗ್ಬೇಕಾಯ್ತು. ಇಲ್ಲಿ ಅಡಿಷನಲ್ ಎಸ್ ಪಿ ಅವರು ಈ ಪ್ರಾರಂಭ ಹೋರಾಟದ ಪ್ರಾರಂಭಕ್ಕೆ ಮೊದಲು ಅಣ್ಣಯ್ಯರು ನಾವು ನಮ್ಮನ್ನು ಕರೀತಾರೆ, ನೋಡ್ರಿ ನೀವು ಹೋರಾಟ ಮಾಡಂಗಿಲ್ಲ ಅಂತ. ಅಯ್ಯ ಇದೇ ಹೊಸ ರೂಲಪ್ಪ ಅಂತ ಕೇಳಿದ್ ನಾನು. ಇಲ್ಲ, ನೀವು ಹೋರಾಟ ಮಾಡಂಗಿಲ್ಲ, ಯಾಕೆ ಮಾಡಬಾರ್ದು, ನಿಮ್ಮ ಮೇಲೆ ಏನಾದ್ರು ಕೇಸ್ ಹಾಕ್ತೀನಿ. ಹಾಕ್ರಿ, ಏನ್ ನೀವು ಹೊಸ್ದಾಗ್ ಹಾಕ್ತೀಯಾ? ನಮ್ಮ ಮೇಲೆ ಹೋರಾಟದಲ್ಲಿ ಇಪ್ಪತ್ತೈದು ವರ್ಷದಿಂದ ಇಪ್ಪತ್ತೈದು ಕೇಸ್ ಆಗಿದಾವೆ, ನಿಂದು ಒಂದು ಹೊಸದ್ ಮಾಡ್ಕೊಂಡು ಹೋಗು, ಇನ್ನೊಂದ್ ಎರಡು ತಿಂಗಳಿರ್ತಾನೆ ಅಷ್ಟೇ ಆತ. ಪ್ರಮೋಷನ್ ಸಿಕ್ಕಿದ ಮೇಲೆ, ಈಗ ಓಂಕಾರ ಮೂರ್ತಿ ದುಡ್ಡು ಸಿಕ್ಕಿದ ಮೇಲೆ ಮನೆ ಕಟ್ಕೊಂಡು ಹೊಸ ಕಾರ್ ತಗೊಂಡು ಬೇರೆಯವ್ರಿಗೆ ಹೋಗ್ತಾನೆ ಅಷ್ಟೇ. ನಿನ್ನ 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 ಈ ಎಂಜಲ್ ಕಾಸಿನ ಬದುಕಿಗಿಂತ ಕೇಸ್ ಹಾಕ್ಸ್ಕೊಂಡು ಜನರಿಗಾಗಿ ಬೀದಿ ಧ್ವನಿ ಮಾಡ್ತಕ್ಕಂಥವ್ರು ನಾನೆಷ್ಟೋ ವಾಸಿ ಅಂತ ನಾನು ಅನ್ಕೋತೀನಿ.
ಈ ಡಿವೈಎಸ್ಪಿ ಮಾನಮರ್ಯಾದೆ ಇದ್ರೆ ಈ ಜಿಲ್ಲೆಯಿಂದ ಬಿಟ್ಟೋಗ್ಬೇಕು, ಇಲ್ಲ ಅವ್ರನ್ನ ಅಮಾನತು ಮಾಡಿಸಿ ಡಿವೈಎಸ್ಪಿ. ಇದರಲ್ಲಿ ನೇರವಾಗಿ ಹೇಳ್ತೀನಿ, ಇದರಲ್ಲಿ ಡಿವೈಎಸ್ಪಿ ಕೈವಾಡ ಇದೆ, ಹಾಗಾಗಿ ತನಿಖೆ ವಿಳಂಬ ಆಗಿದೆ, ತನಿಖೆ ವಿಳಂಬ ಆಗಿದೆ. ಈ ಅದು ಈ ಚಿಕ್ಕಮಗಳೂರಿನ ಎಸ್ ಪಿ ಮೂರು ವರ್ಷದಿಂದ ಬರೀ ಎದುರುಪಕ್ಕಲ ಎಸ್ ಪಿ. ಯಾವ ಪೊಲೀಸರು ಒಂದು ಪೊಲೀಸರು ಅವ್ರಿಗೆ ಎದುರಲ್ಲ, ಒಬ್ಬ ಜನರು ಎದುರಲ್ಲ ಅಂತ ಹೇಳ್ಪಿ. ಯಾರಾದ್ರೂ ಒಬ್ಬ ಚಳವಳಿ ಮಾಡ್ತಾರೆ ಅಂದ್ರೆ ಸಾವಿರ ಜನ ಪೊಲೀಸ್ ಆಗ್ತಾರೆ ಈ ಎಸ್ ಪಿ. ನಮಗೆ ನಾಚಿಕೆ ಆಗುತ್ತೆ. ಇಪ್ಪತ್ತು ಹತ್ತು ಜನ ಚಳವಳಿ ಮಾಡ್ತಾರೆ ಅಂದ್ರೆ ಸಾವಿರ ಜನ ಪೊಲೀಸರು ಕರೆಸ್ತಾರೆ. ಮೊನ್ನೆ ಒಂದು ಐವತ್ತು ಹೇಳಿದ್ದಾರೆ, ಸಾವಿರಾರು ಜನ ಪೊಲೀಸು ಬ್ಯಾರಿಕೇಡು ಡಿ ಸಿ ಆಫೀಸ್ ಮುಂದೆ. ಇವ್ರಿಗೆ ನಾಚಿಕೆ ಆಗ್ಬೇಕು ಜಿಲ್ಲಾಡಳಿತಕ್ಕೆ, ಜಿಲ್ಲಾಡಳಿತಕ್ಕೆ ನಾಚಿಕೆ ಆಗ್ಬೇಕು. ಇಷ್ಟೆಲ್ಲ ರಕ್ಷಣೆ ಕೊಡ್ತೀವಿ, ಇಷ್ಟೆಲ್ಲ ಸರ್ಕಾರಕ್ಕೆ ವೇಸ್ಟ್ ಆಗ್ತಿದೆ. ಯಾಕೆ ವೇಸ್ಟ್ ಆಗ್ತಿದೆ? ನಾವು ನೋಡಿ ಇಷ್ಟು ಪ್ರತಿಭಟನೆ ಮಾಡ್ತೀವಿ, ಎಲ್ಲ ಪೊಲೀಸರು ಕೇಳಿದೀವ, ನಾವು ಮಾಡಲ್ಲ, ನಾವು ಪ್ರಾಮಾಣಿಕವಾಗಿದ್ದೀವಿ, ಮಾಡ್ತಾ ಇದೀವಿ. ಅದ್ರಿಂದ ಓಂಕಾರ ಮೂರ್ತಿಗೆ ಅನ್ಯಾಯ ಆಗಿದೆ. ಓಂಕಾರ ಮೂರ್ತಿ ಕೊಲೆ ಕೊಲೆ ಮಾಡಿರೋದ್ರನ್ನ ಅಪರಾಧಿಗಳನ್ನ ಅರೆಸ್ಟ್ ಮಾಡಿ ಅಂತೀವಿ. ನಮಗೆ ಗೊತ್ತಿಲ್ಲ, ಓಂಕಾರ ಮೂರ್ತಿ ಹೇಳಿಕೆ ಕೊಟ್ಟಿರೋ ಸ್ಟೇಟ್ಮೆಂಟು. ಓಂಕಾರ ಮೂರ್ತಿ ಹೇಳಿದ್ಮೇಲೆ ನೀವು Three not seven case ಮಾಡಿದ್ವಿ. ತ್ರೀ not seven case ಮಾಡಿದ್ಮೇಲೆ ಅವನು ಆರೋಪಿ ಆಗಿದ್ದಾನೆ. ಆರೋಪಿನ ನೀವು ಎಸ್ ಪಿ ಆಫೀಸ್ ಒಳಗೆ ಕರೆದು ಕೂರ್ಸ್ಕೊಂಡು ಮಾತಾಡ್ತೀವಿ ಅಂದ್ರೆ ನಿಮ್ಮಂತ ನಾಚಿಕೆಟ್ ಪೊಲೀಸರು ಈ ಇತಿಹಾಸದಲ್ಲಿ ಯಾರು ಇಲ್ಲ.
ಓಂಕಾರಮೂರ್ತಿಯ ಪರವಾಗಿ ಹೋರಾಟಕ್ಕೆ ನಿಂತಹ ದಲಿತ ಸಂಘರ್ಷ ಸಮಿತಿಯ ವಿರುದ್ಧವಾಗಿ ಒಂದು ಪತ್ರಿಕಾಗೋಷ್ಠಿ ನಡೀತದೆ. ಅದರಲ್ಲಿ ನಡೀತಕ್ಕಂಥದ್ದು ಏನಪ್ಪಾ ಅಂತಂದ್ರೆ, ಯಾರು ಈ ದೇಶದ ತುಳಿತಕ್ಕೊಳಗಾದ ಜನ, ಯಾರು ಈ ದೇಶದ ಅನ್ಯಾಯಕ್ಕೊಳಗಾದ ಜನ, ಅವರ ಪರವಾಗಿ ವಾಯ್ಸ್ ಮಾಡಬೇಕಾಗಿತ್ತು, ಅದು ನಡೀಲಿಲ್ಲ ಸ್ನೇಹಿತರೆ. ಆ ಪತ್ರಿಕಾಗೋಷ್ಠಿ ಮಾಡಿದಂತರು ಕೂಡ ನಮ್ಮ ಸ್ನೇಹಿತರೆ, ನಮ್ಮ ಒಡನಾಡಿಗಳೇ, ನಮ್ಮ ಜೊತೆಯಲ್ಲಿರ್ತಕ್ಕಂಥವ್ರೆ, ನಮಗೆ ಅನ್ಯಾಯ ಆದಾಗ ನಮಗೆ ಅನ್ಯಾಯ ಆದಾಗ ಧ್ವನಿ ಎತ್ತಿದಂತವ್ರೆ, ಎಲ್ಲಾ ಕಾರ್ಯಕ್ರಮಗಳಲ್ಲಿ ಒಡನಾಡಿಯಾಗಿದ್ದಂತವ್ರೆ. ಅದರ ವಿರುದ್ಧವಾಗಿ ನಿಲ್ತಾರೆ ಅಂತಂದ್ರೆ ಇದು ಬಹಳ ಆಶ್ಚರ್ಯಕರವಾಯಿತು.
ಪ್ರತಿಭಟನೆಯಲ್ಲಿ ದಲಿತ ಸಂಘಟನೆಗಳ ಒಕ್ಕೂಟದ ಪದಾಧಿಕಾರಿಗಳು, ಕಾರ್ಯಕರ್ತರು, ಸದಸ್ಯರು ಉಪಸ್ಥಿತರಿದ್ದರು.